ರಾಜ್ಯ ರಾಜಕಾರಣದಲ್ಲಿ ರಾಜಕೀಯ ಮುತ್ಸಜ್ಜಿ ಅಂತ ಹೆಸರು ಪಡೆದಿರ್ತಕ್ಕಂಥ HVishwanath ಸರ್ ನಮ್ಮ ಜೊತೆ ಇದ್ದಾರೆ. ಇವತ್ತಿನ ರಾಜಕೀಯ ಪರಿಸ್ಥಿತಿ, ರಾಜಕೀಯ ಮೇಲಾಟಗಳು ಮತ್ತು ಇವತ್ತಿನ ಚುನಾವಣೆಗಳ ಬಗ್ಗೆ ನಮ್ಮ ಜೊತೆ ಮಾತಾಡಲಿಕ್ಕೆ ಸ್ವತಃ HVishwanath ಸರ್ ಇದ್ದಾರೆ. ಸರ್ ನಮಸ್ತೆ. ಇವತ್ತಿನ ಪರಿಸ್ಥಿತಿ ಬಗ್ಗೆ ಏನು ಹೇಳಿ, ಲೋಕಸಭೆ ಚುನಾವಣೆ ಬಗ್ಗೆ ಏನು?
ಹ್ಞೂ ಹಾಂ ಲೋಕಸಭಾ ಚುನಾವಣೆ ಮೊದಲ ಸುತ್ತು ಇಪ್ಪತ್ತಾರನೇ ತಾರೀಕಿದೆ. ಈಗಾಗಲೇ ಮೊದಲ ಸುತ್ತಿನ ಅಭ್ಯರ್ಥಿಗಳು ಆಖೈರಾಗಿದ್ದಾರೆ, ಈಗಾಗಲೇ ಫೀಲ್ಡಲ್ಲಿದ್ದಾರೆ ಎಲ್ಲರೂ. ಮತ್ತೆಲ್ಲ ಜನನಾಯಕರುಗಳು, ಆಯಾ ಪಕ್ಷದ ಲೀಡರ್ಗಳು ಒಳ್ಳೆಯದು ಕೆಟ್ಟದ್ದು ಹೇಳ್ತಾ ಇದ್ದಾರೆ. ಟೀಕೆ ಟಿಪ್ಪಣಿಗಳು ಇವೆಲ್ಲ ನಡೀತಾ ಇದ್ದಾವೆ. ಬಟ್ ಯಾರು ಮನೆ ಮನೆಗೆ ಹೋಗಿ ಓಟ್ ಕೇಳುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಬಿಸಿಲು ಬೇರೆ. ಜನ ಥ್ರೂ ಮೀಡಿಯಾ, ಟೆಲಿವಿಷನ್ ಇದ್ರ ಮೂಲಕ ನೋಡ್ತಾ ಇದ್ದಾರೆ. ಜನನೂ ಅಸೆಸ್ ಮಾಡ್ತಾ ಇದ್ದಾರೆ. ಯಾವುದೇ ಕಟ್ಟುನಿಟ್ಟುಗಳಿದ್ರೂ ಕೂಡ ಹಣ ಓಡಾಡ್ತಾನೆ ಇದೆ, ಹೆಂಡನೂ ಓಡಾಡ್ತಾನೆ ಇದೆ, ಆದಷ್ಟು ಸೀಸ್ ಆಗ್ತಾ ಇದೆ. ಎಲೆಕ್ಷನ್ ಕಮಿಷನ್ ಆದಷ್ಟು ಮಾಡ್ತಾ ಇದ್ದಾರೆ. ಬಟ್ ಅದೆಲ್ಲವನ್ನೂ ಕೂಡ ಮೀರಿ ಇವೆಲ್ಲ ನಡೀತಾ ಇದ್ದಾವೆ. ಬಟ್ ಜನರೇನಪ್ಪ ಅಂದರೆ, ಹೌದು, ಒಬ್ಬೊಬ್ರು ಒಬ್ಬೊಬ್ರನ್ನ ಪ್ರೀತಿಸ್ತೀವಿ ನಾವು. ಒಬ್ಬರು ಮೋದಿ ಅಂತಾರೆ, ಒಬ್ಬರು ಸೋನಿಯಾ ಗಾಂಧಿ ಅಂತಾರೆ, ಒಬ್ಬರು ಇನ್ನೊಬ್ಬರು ಅಂತಾರೆ, ಇಲ್ಲಿ ಒಬ್ಬರು ಕುಮಾರಸ್ವಾಮಿ ಅಂತಾರೆ, ಒಬ್ಬರು ಸಿದ್ದರಾಮಯ್ಯನವರು ಅಂತಾರೆ, ಡಿ ಕೆ ಶಿವಕುಮಾರ್ ಅಂತಾರೆ. ಜನ ಇವತ್ತು ಯೋಚನೆ ಮಾಡಿ ತೀರ್ಮಾನ ತಗೋಬೇಕು. ಯಾಕೆಂತಂದರೆ ಮುಂದಿನ ವರ್ಷಗಳಲ್ಲಿ ಭವಿಷ್ಯ ಭಾಳ ಕೆಟ್ಟದಾಗಿದೆ. ಈಗಾಗಲೇ ಕುಡಿಯೋ ನೀರಿಗೆ ತತ್ವಾರ, ಕುಡಿಯೋ ನೀರೇ ಇಲ್ಲದೆ ಕೃಷಿಗೆ ಎಲ್ಲಿಂದ ನೀರು ತರ್ತೀರ? ಎಲ್ಲ ಬತ್ತು ಹೋಗಿದ್ದಾವೆ. ಹೇಗೆ ಇದು ನಾವು ಯಾರು ಯೋಚನೆ ಮಾಡ್ತಾ ಇಲ್ಲ. ನಾನು ಗೆಲ್ಲೋದು ಹೇಗೆ ಅಷ್ಟು ಯೋಚನೆ ಮಾಡ್ತಾ ಇದ್ದೇವೆ, ಅಷ್ಟು ಯೋಚನೆ ಮಾಡ್ತಾ ಇದ್ದೇವೆ. ಹಾಗಾಗಿ ಅದ್ರ ಜೊತೆಗೆ ಎಲ್ಲ ಪಾರ್ಟಿಯವರು ಕೂಡ ಫ್ರೀ ಬೀಸ್ ಶುರು ಮಾಡಿದ್ದಾರೆ. ನಾನಿಷ್ಟು ಕೊಡ್ತೀನಿ, ನಾನಿಷ್ಟು ಉಚಿತ ಎಲ್ಲ ಅದೇ. ಅದಕ್ಕೆ ಎಲ್ಲಿ ಸಂಪನ್ಮೂಲ, ಎಲ್ಲಿದೆ ಸಂಪನ್ಮೂಲ? ಈಗಾಗಲೇ ಎಲ್ಲ ಕೇಂದ್ರ ರಾಜ್ಯ ಸರ್ಕಾರಗಳು ಅತಿಯಾದ ಸಾಲ ಆಗೋಗಿದೆ. ಸಾಲ ಮಾಡಿ ಫ್ರೀ ಕೊಡೋದು ಎಲ್ಲಿಗಿದೆ? ಹಾಂ, ಜನರನ್ನ ಇವತ್ತು ನಿಮಗೆ ದುಡಿಮೆ ಹೆಚ್ಚಬೇಕು, ನೀವು ದುಡಿಯೋ ಕೈಗೆ ಉದ್ಯೋಗ ಕೊಡಬೇಕು, ಹರಿಯೋ ನದಿ ಬಿಟ್ಟು ನೀರು ಕೊಡಬೇಕು. ಎಲ್ಲಿದೆ ಉದ್ಯೋಗಕ್ಕೋಸ್ಕರ ಏನೇನು ಮಾಡಿದ್ದೀರ ನೀವು ಜನಕ್ಕೆ? ಎಲ್ಲ ಬಾಗಿಲಾಗ್ತಾ ಇದ್ದಾವೆ, ಅವು ಎಲ್ಲ ಬಾಗಿಲಾಕಿ ಕುಡಿಯೋ ನೀರೂ ಇಲ್ಲ, ದನ ಕರುನೂ ಇಲ್ಲ. ಯಾವ ಸೀಮೆ ಸರ್ಕಾರ ಆಗುತ್ತೆ ಸ್ವಾಮಿಯಾಗ? ಜನರ ಬವಣೆ ಮುಗಿಲು ಮುಟ್ಟೋಗುತ್ತೆ. ಜನರ ಬವಣೆ ಮುಗಿಲು ಮುಟ್ಟೋದಾಗ ಪರಿಸ್ಥಿತಿ ಏನಾಗುತ್ತೋ ಗೊತ್ತಿಲ್ಲ. ಇದನ್ನು ಯಾವ ರಾಜಕೀಯ ನಾಯಕರುಗಳು ಕೂಡ ಇದ್ರ ಬಗ್ಗೆ ಒಂದು ನಿಮಿಷ ಯೋಚನೆ ಮಾಡ್ತಾ ಇಲ್ಲ.
ನಾನು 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 ಗೆಲ್ಲೋದು. ರಾಜ್ಯದಲ್ಲಿ ನಡೀತಾ ಇದೆ ಕ್ಯಾಂಪೇನ್ ಇದು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅವರು ಒಂದು ಕಡೆ ಮಾಡ್ತಾ ಇದ್ದಾರೆ ಮತ್ತು ವಿಜಯೇಂದ್ರ ಅವರು ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರು, ಅಲೈನ್ಡ್ ಪಾರ್ಟೀಸ್ ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರು ಅವರು ಒಂದು ಕಡೆ ಮಾಡ್ತಾರೆ. ಸೊ ಎರಡು ಪಾರ್ಟಿಗಳು ನೇರ ನೇರ ಇದೆ ಇಲ್ಲಿ. ರಾಜ್ಯ ಯಾರು ಹೇಳೋದು? ನಾನು ನೀನು ಹೇಳೋದಲ್ಲಪ್ಪ, ಜನ ಏನು ಹೇಳ್ತಾರೆ? ಹೌದಪ್ಪ, ಜನ ಕಾಂಗ್ರೆಸ್ ಇಪ್ಪತ್ತು ಗೆಲ್ತದೆ ಅಂತ ಜನ ಹೇಳಬೇಕು. ನಾನು ನೀನು ಅಲ್ಲ ಸಿದ್ದರಾಮಯ್ಯ ಹೇಳು. ನಾನು, ನೀವು, ಕುಮಾರಸ್ವಾಮಿ ಅವರು, ವಿಜಯೇಂದ್ರ ಹೇಳು. ಜನ, ಮತದಾರ ಬಂಧುಗಳು, ನಾನು ಎಸ್ ಕಾಂಗ್ರೆಸ್ಗೆ ಇಷ್ಟು ಕೊಡ್ತೀನಿ ಅಂತ ಹೇಳ್ತಾವನ ಎಲ್ಲಾದರೂ ಇಲ್ಲ. ಅವನ ತೀರ್ಮಾನ ಏನಾಗುತ್ತೆ ನೋಡೋಣ. ಏಕೆಂದರೆ ಮಹಾರಾಜರ ಕೊಡುಗೆಯನ್ನು ಜನ ಇವತ್ತು ನೆನೆಸ್ಕೊತಾ ಇದ್ದಾರೆ, ಇವತ್ತು ಅನುಭವಿಸ್ತಾ ಇದೀವಿ ನಾವು. ಅವ್ರು ಕೊಟ್ಟಂಥ ಸಕಲ ಸೌಲಭ್ಯಗಳನ್ನು ಕೂಡ ಇವತ್ತು ದಿವಸ ಮೈಸೂರು ಮಹಾಸಂಸ್ಥಾನದ ಜನ ಇವತ್ತಿಗೂ ಕೂಡ ನಾವು ಅನುಭವಿಸ್ತಾ ಇದ್ವಿ. ನಾವು ಹೇಳ್ತೇವೆ, ಏನಪ್ಪ ಒಂದು ಓಟ್ ಹಾಕ್ಬಿಟ್ಟು ಮಹಾರಾಜರು ಋಣ ತೀರಿಸ್ಬಿಟ್ರೆ ಅಂತ ಕಡೆ. ರಾಷ್ಟ್ರದಲ್ಲಿ ಮತ್ತೆ ಮೋದಿ ಪ್ರಧಾನಮಂತ್ರಿ ಆಗುವುದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ, ಯಾರು. ಯಾಕೆಂತಂದರೆ ಕಾಂಗ್ರೆಸ್ ಈ ಜನ ಏನೇ ಫೀಲ್ಡ್ ಮಾಡಿಲ್ವಲ್ಲ ನೀವು, ಜನನೇ. ಈಗ ಐದು ದೊಡ್ಡ ರಾಜ್ಯಗಳಿದ್ದಾವೆ, ಉತ್ತರ ಪ್ರದೇಶ್, ಬಿಹಾರ್, ಮಧ್ಯಪ್ರದೇಶ್, ವೆಸ್ಟ್ ಬೆಂಗಾಲ್. ವೆಸ್ಟ್ ಬೆಂಗಾಲಲ್ಲಿ ಅಲೈನ್ಮೆಂಟ್ಗೆ ಯಾಮ ನಿಮ್ಮನ್ನು ಸೇರಿಸ್ಕೊಳ್ಳಿಲ್ವಲ್ಲ ಕಾಂಗ್ರೆಸ್ನವ್ರು. ನಾವು ಎಲ್ಲಿದೆ ಮತ್ತೆ ನೀವು ಯಾವ ರೀತಿ ಆಗ್ತೀರ? ನೋ, ಕಷ್ಟ ಇದೆ. ಸೊ ಹಾಗಾಗಿ ಎಲ್ಲ ಸುತ್ತಿ ಬಳಸಿ ಅಳೆದು ಸುರಿದು ನೋಡಿದಾಗ ಮೋದಿಯವರಿಗೆ ಮತ್ತೆ ಒಂದು ಅವಕಾಶ ಇದೆ ಅಂತಕ್ಕಂಥದ್ದು. ಯಾಕೆ ಅಂತಂದರೆ ನೂರ ನಲವತ್ತು ಕೋಟಿ ನಲವತ್ನಾಲ್ಕು ಕೋಟಿ ಇವತ್ತಿನ ಅಸೆಸ್ಮೆಂಟಲ್ಲಿ ಬಂದಿದೆ. ನೂರ ನಲವತ್ನಾಲ್ಕು ಕೋಟಿ ವಿವಿಧ ಜಾತಿ ಜನಾಂಗ ಭಾಷಿಕರು, ಇಷ್ಟು ಜನಕ್ಕೆಲ್ಲ ಉದ್ಯೋಗ, ಕುಡಿಯುವ ನೀರು, ಕೃಷಿಗೆ ನೀರು, ಸಂಪರ್ಕ ವ್ಯವಸ್ಥೆಗಳು ಎಲ್ಲ ಹೇಗೆ ಏನು ಒಂದ್ಸರಿ ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಹೆಂಗಪ್ಪ ಇವತ್ತು, ಹೆಂಗಪ್ಪ
ಇಂಟರ್ನ್ಯಾಷನಲ್ ಲೆವೆಲ್ ಈಗ ಪರಿಸ್ಥಿತಿ ಚೆನ್ನಾಗಿಲ್ಲ ಅಲ್ವಾ?
ಅಲ್ಲ, ಇಡೀ ಜಗತ್ತೇ ಒಂಥರ ಇದೆ ಇವತ್ತು, ಇಡೀ ಜಗತ್ತೇ ಇವತ್ತು ಒಂಥರ ಇದೆ. ಆಮೇಲೆ ಈ ಮಧ್ಯೆ ದೇಶ ದೇಶಗಳ ನಡುವೆ ಅಸೂಯೆ, ದ್ವೇಷ, ಯುದ್ಧ ಇವೆಲ್ಲ ಇದ್ದಾವೆ. ಇದೆಲ್ಲದರ ನಡುವೆ ಮನುಷ್ಯನ ಬದುಕು. ರಾಜ್ಯದಲ್ಲಿ ನೂರ ಮೂವತ್ತಾರು ಸೀಟ್ ಬರಬೇಕಾದ್ರೆ ನಿಜ ಸಿದ್ದರಾಮಯ್ಯನವರ ಹಿಂದಿನ ಕಾರ್ಯಕ್ರಮಗಳು, ಒಂದು ಚರಿಷ್ಮಾ ಇದೆಲ್ಲ ಇದೆ. ಅಷ್ಟೇ ಡಿ ಕೆ ಶಿವಕುಮಾರ್ದು ಇದೆ. ಡಿ ಕೆ ಶಿವಕುಮಾರ್ನ ಕಮಿಟ್ಮೆಂಟ್ ಕಾಂಗ್ರೆಸ್, ಅವನದು ಇನ್ವೆಸ್ಟ್ಮೆಂಟ್ ಇದೆ ಎಲೆಕ್ಷನಲ್ಲಿ. ಒಕ್ಕಲಿಗ ಸಮಾಜ ನಮ್ಮವನೇನಾದ್ರು ಆಗ್ತಾನೆ ಅಂತ ಓಟ್ ಕೊಟ್ಟಿದ್ದಾರೆ.
ನೀವೇನು ಅಹಿಂದ ಅಂತಿರಲಿ ಸಿದ್ದರಾಮಯ್ಯ, ಹೌದು ನಿಜ, ಅಹಿಂದ ಓಟ್ ಹಾಕಿದ್ದಾರೆ ಈ ಸರಿ ಕಾಂಗ್ರೆಸ್ಗೆಲ್ಲ. ಅಷ್ಟೇ ಒಂದು ನಲವತ್ತು ಪರ್ಸೆಂಟ್ ತನಕ ಒಕ್ಕಲಿಗ ಸಮುದಾಯ ಓಟ್ ಹಾಕಿದ್ದಾರೆ ಕಾಂಗ್ರೆಸ್ಗೆ. ಅಲ್ಲಿ ವೀರಶೈವ ಸಮಾಜದವರು ಹಾಕಿದ್ದಾರೆ. ಹಾಗಾಗಿ ನೀವು ಅವ್ರಿಗೆ ನೀವು ಕೊಡಲೇಬೇಕಾಗುತ್ತೆ. ಮೂವತ್ತು ಮೂವತ್ತು ತಿಂಗಳು ನೀವೇನು ಮಾತಾಡ್ಕೊಂಡಿದ್ದೀರಿ ಈಗ, the pact of A I C C that must be implemented. ಅದಾಗ್ತದೆ. ಆಗದವರು ಬಿಡಬೇಕೆ ಶಿವಕುಮಾರ? ಮತ್ತು ಇವೆಲ್ಲ ಮಾಡಬಾರ್ದು. ಸಿದ್ದರಾಮಯ್ಯನು ಮಗನ ಕೈಲೇ ನಮ್ಮಪ್ಪ ಐದು ವರ್ಷ ಯಾರ್ರೀ ನಿಮ್ಗೆ? ಸಿದ್ದರಾಮಯ್ಯನ ಮಗ ಸಿದ್ದರಾಮಯ್ಯನ ಹೈಕಮಾಂಡೇ? ಛೇ ಛೇ ಛೇ, ನೋ.
ಅಂತ HVishwanath ಅವರ ಮಾತು. ಮುಖ್ಯವಾಗಿ ಈ ಬಾರಿ ಚುನಾವಣೆ ತುಂಬ ಪ್ರಾಮುಖ್ಯತೆ ಪಡೆದಿದೆ. ಮತ್ತೆ ಮೋದಿಯವರು ಪ್ರಧಾನಿ ಆಗ್ತಾರೆ. ಜೊತೆಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಕೂಡ ಇಪ್ಪತ್ತು ಸ್ಥಾನ ಗೆಲ್ಲುತ್ತೆ ಅನ್ನೋದು ಕೂಡ ಜನ ಹೇಳಬೇಕು. ಜೊತೆಗೆ ಮೈಸೂರಿನಲ್ಲಿ ಮಹಾರಾಜರು ಗೆಲ್ತಾರೆ, ಅವರಿಗೆಲ್ಲ ಓಟ್ ಹಾಕಬೇಕು. ಇವೆಲ್ಲಕ್ಕಿಂತ ಮುಖ್ಯವಾಗಿ ಕರ್ನಾಟಕದಿಂದ ಮತ್ತೆ ಚುನಾವಣೆಯ ನಂತರ D K Shivakumar C M ಆಗ್ತಾರೆ. ಅದು ಒಂದು commitment A I C C ಪ್ರಕಾರ ಮೂವತ್ತು ಮೂವತ್ತು ತಿಂಗಳು ಆ ರೀತಿ ಆಗುತ್ತೆ. ಇಲ್ಲಾಂದರೆ ಡಿ ಕೆ ಶಿವಕುಮಾರ್ ಬಿಡೋದಿಲ್ಲ ಅಂತೇಳಿ ತಮ್ಮ ಅನುಭವದ ಮಾತನ್ನು ಹೇಳಿದ್ದಾರೆ. Mahesh, E T V Bharat, Mysuru.